ಪೂರ್ವನಿಪಾತಗಳು prepositions ಆತ್ಮವಿಶ್ವಾಸದಿಂದ ಇಂಗ್ಲಿಷ್ ಕಲಿಯಿರಿ. ಪೂರ್ವನಿಪಾತಗಳು ಅಂದರೆ ಏನು? ಪೂರ್ವನಿಪಾತಗಳು ಎಂಬವು ಸಾಕಷ್ಟು ಚಿಕ್ಕ ಪದಗಳು. ಇವು ವಾಕ್ಯದಲ್ಲಿ ನಾಮಪದಗಳು ಅಥವಾ ಸರ್ವನಾಮಗಳು ಮತ್ತು ಇತರ ಪದಗಳ ನಡುವೆ ಸಂಬಂಧವನ್ನು ತೋರಿಸುತ್ತವೆ. ಇಂಗ್ಲಿಷ್ ಉದಾಹರಣೆಗಳು ಇನ್, ಒನ್, ಅಟ್, ವಿತ್. ಕನ್ನಡ ಉದಾಹರಣೆಗಳು ಒಳಗೆ, ಇನ್ಸೈಡ್, ಮೇಲೆ, ಒನ್, ಹತ್ತಿರ, ನೀರ್, ಜೊತೆ, ವಿತ್. ಅತ್ಯಂತ ಮುಖ್ಯ ಪೂರ್ವನಿಪಾತಗಳು. ಒಂದು ಸ್ಥಳ, ಪ್ಲೇಸ್. ಇನ್, ಒಳಗೆ, ಮುಚ್ಚಿದ ಸ್ಥಳಗಳಿಗೆ ಬಳಸುತ್ತಾರೆ. ಉದಾಹರಣೆ, ಹಣ್ಣು ಬಟ್ಟಲಿನ ಒಳಗೆ ಇದೆ. The fruit is in the bowl. On, ಮೇಲೆ, ಮೇಲುಭಾಗ, ಪಟಲಗಳ ಮೇಲೆ ಬಳಸುತ್ತಾರೆ. ಉದಾಹರಣೆ, ಪುಸ್ತಕ ಮೇಜಿನ ಮೇಲೆ ಇದೆ. The book is on the table. ಎರಡು ಸಮಯ, ಟೈಮ್. ಅಟ್ ನಲ್ಲಿ, ನಿಖರ ಸಮಯಗಳಿಗೆ ಬಳಸುತ್ತಾರೆ. ಉದಾಹರಣೆ, ನಾವು ರಾತ್ರಿ ಎಂಟು ಗಂಟೆಗೆ ಊಟ ಮಾಡುತ್ತೇವೆ. We eat at ರಾತ್ರಿ ಎಂಟು. ಇನ್ ನಲ್ಲಿ, ಇಂದು, ತಿಂಗಳುಗಳು ಅಥವಾ ವರ್ಷಗಳಿಗೆ ಬಳಸುತ್ತಾರೆ. ಉದಾಹರಣೆ, ಅವನು ಜೂನ್ನಲ್ಲಿ ಜನಿಸಿದ. He was born in June. ಮೂರು ದಿಕ್ಕು, ಡೈರೆಕ್ಷನ್. ಟು, ಗೆ, ಕೆ, ಏನಾದರೂ ಕಡೆಗೆ ಹೋಗುವುದನ್ನು ತೋರಿಸಲು ಬಳಸುತ್ತಾರೆ. ಉದಾಹರಣೆ, ನಾನು ಶಾಲೆಗೆ ಹೋಗುತ್ತೇನೆ. I go to school. ನಾಲ್ಕು ಸಾಧನ, ಟೂಲ್, ಇನ್ಸ್ಟ್ರಮಂಟ್. ವಿತ್, ಜೊತೆ, ಇಂದು, ಏನಾದರೂ ಉಪಕರಣವನ್ನು ಉಪಯೋಗಿಸುವುದನ್ನು ತೋರಿಸಲು. ಉದಾಹರಣೆ, ನಾನು ಪೆನ್ನಿನಿಂದ ಬರೆಯುತ್ತೇನೆ. I write with a pen. ಸಾಧಾರಣ ದೋಷಗಳು ಮತ್ತು ಸರಿಪಡಿಕೆಗಳು. ತಪ್ಪು, ಹಣ್ಣು ಹಲಗೆಯ ಒಳಗೆ ಇದೆ, ಪ್ಲೇಟಿನ ಒಳಗೆ ಅಂತ ಹೇಳುವುದು ತಪ್ಪು. ಸರಿಯು, ಹಣ್ಣು ತಟ್ಟೆಯ ಮೇಲೆ ಇದೆ, ಹಣ್ಣು ತಟ್ಟೆಯ ಮೇಲೆ ಇರಬೇಕು. ತಪ್ಪು, ನಾನು ಶಾಲೆ ಹೋಗುತ್ತೇನೆ, ಪೂರ್ವನಿಪಾತ ಇಲ್ಲ. ಸರಿಯು, ನಾನು ಶಾಲೆಗೆ ಹೋಗುತ್ತೇನೆ, ಗೆ ಅನ್ನು ಬಳಸಬೇಕು. ಅಭ್ಯಾಸ. ಒಂದು ಖಾಲಿ ಜಾಗಗಳನ್ನು ತುಂಬಿ. ಬೆಕ್ಕು ಮೇಜಿನ ಕೆಳಗೆ ಇದೆ. ಉತ್ತರ, ಮೇಜಿನ ಕೆಳಗೆ. ಅವರು ಜೂನ್ನಲ್ಲಿ ವಿಹಾರಕ್ಕೆ ಹೋಗಿದ್ದಾರೆ. ಉತ್ತರ, ಜೂನ್ನಲ್ಲಿ. ಎರಡು ಇಂಗ್ಲಿಷ್ ಅನ್ನು ಕನ್ನಡಕ್ಕೆ ಅನುವಾದಿಸಿ. The keys are on the chair. ಚಾವಿಗಳು ಕುರ್ಚಿಯ ಮೇಲೆ ಇವೆ. ತಾಂತ್ರಿಕ ಸಲಹೆಗಳು, ಪ್ರೋ ಟಿಪ್ಸ್. ಒಳಗೆ ಎನ್ನುವುದನ್ನು ಮುಚ್ಚಿದ ಸ್ಥಳಗಳಿಗೆ, ಕೊಠಡಿ, ಪೆಟ್ಟಿಗೆ ಬಳಸಿ. ಮೇಲೆ ಅನ್ನು ಮುಕ್ತ ಮೆಟ್ಟಿಲು, ಮೇಲುಭಾಗಗಳಿಗೆ ಬಳಸಿ. ಚಿತ್ರಗಳನ್ನು ಬಳಸಿ ಕಲಿಯಿರಿ. ಉದಾ, ಪುಸ್ತಕ ಮೇಜಿನ ಮೇಲೆ, ಹಣ್ಣು ಬಟ್ಟಲಿನ ಒಳಗೆ.